ನಮಸ್ಕಾರ. ದುಡ್ಡು ಎಲ್ಲರಿಗೂ ಬೇಕು. ದುಡ್ಡಿಲ್ಲ ಅಂದರೆ ಜೀವನನೇ ಇಲ್ಲ. ದುಡ್ಡಿನಿಂದ ಬದುಕು ಸರಳವಾಗಿ ಸಾಗ್ತದೆ ಮತ್ತು ಬದುಕಿಗೆ ಅದು ಅನಿವಾರ್ಯನೂ ಕೂಡ. ಹಾಗಂತೇಳಿ ದುಡ್ಡೇ ಬದುಕಲ್ಲ, ಅದನ್ನು ಕೂಡ ನೆನಪಿಡಬೇಕು. ಈ ದುಡ್ಡಿನ ಒಂದು ಗುಣದ ಬಗ್ಗೆ ಮೊನ್ನೆ ಒಂದು ಮಾತು ಬಂತು, ಓದಬೇಕಿದ್ರೆ ನೋಡಿದೆ. ಅವ್ರು ಬರ್ತಿದ್ರು ಏನಂದರೆ, ಒಂದು ಪುಸ್ತಕದಲ್ಲಿನ ಪ್ರಸಂಗ ಇದು. ದುಡ್ಡು ಭಾಳ ವಾಕ್ಯ ಸಣ್ಣದು, ಆದರೆ ಅದರ ಪರಿಣಾಮ ಮಾತ್ರ ಅಗಾಧವಾಗಿತ್ತು. ಆ ಒಂದು ವಾಕ್ಯ ಏನಿತ್ತಪ್ಪ ಅಂದ್ರೆ, ಬಡತನ ಏನಂತಲ್ಲ, ದುಡ್ಡಿನಿಂದ ನಾವು ಸಮಾಜ ಅಳಿತೀವಿ, ದುಡ್ಡಿನಿಂದಲೇ ಬಡತನ ಶ್ರೀಮಂತಿಕೆಯನ್ನು ಅಳಿತೀವಿ. ಮನುಷ್ಯ ಬೇಕಾದವರು ಒಳ್ಳೆಯವರಲ್ಲ, ಅದು ನಂತರ. ಮೊದಲು ನಾವು ಪರಿಗಣನೆಗೆ ತೆಗೆದುಕೊಳ್ಳುವುದು ದುಡ್ಡನ್ನ. ಇಂಥ ದುಡ್ಡಿನ ಕುರಿತು ಒಂದು ವಾಕ್ಯ ಇತ್ತಲ್ಲಿ ಆ ಪುಸ್ತಕದಲ್ಲಿ, ಅದೇ ಇಡೀ ಪುಸ್ತಕದಲ್ಲಿ ಅದೊಂದು ನನಗೆ ತುಂಬ ಪರಿಣಾಮವನ್ನು ಉಂಟು ಮಾಡಿದ್ದು, ಪ್ರಭಾವವನ್ನು ಉಂಟು ಮಾಡಿದ ಮಾತದು. ಕೆಲವೊಂದು ಸಾರಿ ಹೆಂಗಾಗಿಬಿಡ್ತದಂದ್ರೆ ಅಸಹಾಯಕತೆ ಆಗಿಬಿಡ್ತೀವಿ ದುಡ್ಡಿನ ಕೊರತೆ ಇದ್ದಾಗ. ಇತರ ಪ್ರಸಂಗಗಳಲ್ಲಿ ಕೂಡ ಅಸಹಾಯಕರಾಗ್ತೀವಿ, ಆದರೆ ದುಡ್ಡು ಬಹಳಷ್ಟು ಸಾರಿ ನಮ್ಮನ್ನು ಅಸಹಾಯಕರನ್ನಾಗಿ ಮಾಡಿಬಿಡ್ತದೆ. ದುಡ್ಡು ಇಲ್ಲ ಅಂತ ಮುಗೀತು, ನಾವು ಅರ್ಧ ಬಲಹೀನರಾಗ್ತೀವಿ, ಶಕ್ತಿ ಕಳ್ಕೊಂಡ್ಬಿಡ್ತೀವಿ. ದುಡ್ಡು ಅನ್ನೋದು ಮನುಷ್ಯನಿಗೆ ಶಕ್ತಿ ಕೊಡ್ತದೆ. ಆ ಲೇಖಕ ಬರೆದಂಥ ಒಂದು ವಾಕ್ಯ ಏನಂದ್ರೆ, ಬಡತನ ಗಂಡಸರನ್ನು ಬೆತ್ತಲೆ ಮಾಡಿದರೆ ದುಡ್ಡು ಹೆಣ್ಣನ್ನು ಬೆತ್ತಲೆ ಮಾಡುತ್ತದೆ. ಇಲ್ಲಿ ನಾವು ಅಪಾರ್ಥ ಮಾಡಿಕೊಳ್ಳುವ ಅಗತ್ಯವಿಲ್ಲ. ದುಡ್ಡು ಗಂಡ್ಮಕ್ಳಿಗೆ ಬೇಕು. ಒಂದು ಕುಟುಂಬದ ಆಧಾರ ಆತ, ಕುಟುಂಬದ ಒಂದು ನಿರ್ವಹಣೆ ಆತ ಮಾಡಬೇಕಾಗ್ತದೆ. ಅದಕ್ಕಾಗಿ ಆತ ಅನೇಕ ಕೆಲಸ ಕಾರ್ಯಗಳಲ್ಲಿ ತೊಡಗುತ್ತಾನೆ. ಆ ಕೆಲಸಗಳಿಂದ ದುಡ್ಡನ್ನು ಪಡೆದುಕೊಂಡು ತನ್ನ ಜೀವನದ ನಿರ್ವಹಣೆಯನ್ನು ಮಾಡ್ತಾನೆ, ತನ್ನ ಕುಟುಂಬದ ನಿರ್ವಹಣೆಯನ್ನು ಮಾಡ್ತಾನೆ. ಆ ದುಡ್ಡಿನ ಕೊರತೆ ಉಂಟಾದಾಗ ಬಡತನ ಆಗ್ತದೆ. ಆ ಬಡತನ ಏನಾಗ್ತದ, ಆತನ ಏನು ಪುರುಷನ ಒಂದು ಗತ್ತು ಏನದಲ್ಲ, ಆ ಗತ್ತನ್ನೇ ಕಡಿಮೆ ಮಾಡಿಬಿಡ್ತದೆ. ಆ ಬೆತ್ತಲೆ ಮಾಡೋದಂದ್ರೆ ಅದ ಅರ್ಥ.
ಆ ಪುರುಷ ಏನು ಆತ ಠೀಕ್ ಠಾಕ್ ಆಗಿ ಇರಬೇಕಾಗಿತ್ತು, ಹಂಗೆ ಇರಕ್ಕೆ ಆಗ್ಲಾರ್ದಂಗೆ ಮಾಡಿಬಿಡ್ತದೆ. ಅವ ಪೂರ್ತಿ ತಳಮಟ್ಟದಲ್ಲಿರ್ತಾನೆ. ಅದೆಷ್ಟೋ ಅಸಹಾಯಕ ಸ್ಥಿತಿಗೆ ಅವ ಒಳಗಾಗಿರ್ತಾನೆ. ಅನಿವಾರ್ಯಕ್ಕಾಗಿ ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತಾನೆ, ಇಷ್ಟ ಇರಲಿ ಬಿಡಲಿ. ಆತನನ್ನಾಗಿ ಬೆತ್ತಲೆ ಮಾಡದಂತಿರಲಿ, ಆತನ ಮನಸ್ಸಿಗೆ ಅದು ವಿರುದ್ಧವಾಗಿರ್ತದೆ. ಅದೆಷ್ಟೋ ಪ್ರಸಂಗಗಳು ಆತನ ಮನಸ್ಸಿಗೆ ನೋವನ್ನು ಉಂಟು ಮಾಡ್ತವೆ. ಆದರೂ ಕೂಡ ಆತ ಸಹಿಸಿಕೊಂಡು ಆ ಕೆಲಸಗಳನ್ನು ನಿರ್ವಹಿಸ್ತಿರ್ತಾನೆ. ಯಾಕಂದ್ರೆ ತನ್ನ ಕುಟುಂಬದ ನಿರ್ವಹಣೆ ಆಗಬೇಕಾಗಿರ್ತದೆ. ಆ ಕುಟುಂಬದ ನಿರ್ವಹಣೆ ಮಾಡುವ ಜವಾಬ್ದಾರಿ ಆತನ ಮೇಲೆ ಇರ್ತದೆ. ತನ್ನ ಗಳಿಕೆಯಿಂದ ತನ್ನ ಕುಟುಂಬ ನಿರ್ವಹಿಸುವುದು ಪ್ರತಿಯೊಬ್ಬ ಗಂಡಸಿನ ಕನಸಾಗಿರ್ತದೆ. ತನ್ನ ಗಳಿಕೆಯಿಂದ ತನ್ನ ಕುಟುಂಬವನ್ನು ನಿರ್ವಹಿಸಬೇಕು. ಅದು ಎಷ್ಟೇ ಇರಲಿ, ಬಹಳ ಇರಲಿ, ಕಡಿಮೆ ಇರಲಿ, ತಾನು ಸಂಪಾದಿಸುವುದು ಹಣ ಅದು ಹೆಚ್ಚಿಗಿದ್ರೂ ಸರಿ, ಕಡಿಮೆ ಇದ್ರೂ ಸರಿ, ಕಡಿಮೆ ಇದ್ರೂ ಕೂಡ ಅದರಿಂದ ತನ್ನ ಕುಟುಂಬ ನಿರ್ವಹಿಸಬೇಕು, ಹೆಚ್ಚಿದ್ರೂ ಅದರಿಂದ ತನ್ನ ಕುಟುಂಬವನ್ನು ನಿರ್ವಹಿಸಬೇಕು ಅನ್ನೋದು ಗಂಡಸಿನ ಒಂದು ಗುಣ. ಅದು ಯಾವಾಗ ದುಡ್ಡಿನ ಕೊರತೆ ಉಂಟಾಗ್ತದ, ಆವಾಗ ಗಂಡಸು ಸಬಲ ಅಲ್ಲ, ಅಬಲ ಆಗಕ್ಕೆ ಶುರು ಮಾಡ್ತಾನೆ. ಅವನಿಗೆ ಅನಿವಾರ್ಯ ಆಗಿಬಿಡ್ತದೆ. ಆ ಪರಿಸ್ಥಿತಿಗೆ ಆತ ಹೊಂದ್ಕೊಂತಾನ. ಕೆಲವೊಂದ್ಸರಿ ಸಿಡಿದು ಹೇಳ್ಬೇಕಂತ ಮನಸ್ಸಿನಾಗ ವಿಚಾರ ಬರ್ತದೆ, ಆದ್ರೆ ಪರಿಸ್ಥಿತಿ ಅವನಿಗೆ ಸಿಡಿದು ಹೇಳಕ್ ಬಿಡೋದಿಲ್ಲ. ಅವನನ್ನು ಬೆತ್ತಲೆ ಮಾಡಿ ನಿಂದ್ರಿಸಿಬಿಟ್ಟಿರ್ತದೆ, ಅಸಹಾಯಕನನ್ನಾಗಿ ಮಾಡಿ ನಿಂದ್ರಿಸಿಬಿಡ್ತದೆ. ಬಡತನ ಅನ್ನೋದು ಗಂಡಸಿಗೆ ಬೆತ್ತಲೆ ಮಾಡುವಂಥ ಒಂದು ಶಸ್ತ್ರ ಅಂದ್ರೂ ತಪ್ಪಾಗಲ್ಲ. ಇನ್ನು ಹೆಣ್ಣನ್ನು ದುಡ್ಡು ಬೆತ್ತಲೆಗೊಳಿಸ್ತದಂತ ಇಲ್ಲಿ ಕೂಡ ಅಪಾರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಇಲ್ಲ. ದುಡ್ಡಿನಿಂದ ಹೆಣ್ಣಿನ ಮನೋಭಾವಗಳು ಬದಲಾಗ್ತಾ ಹೋಗ್ತಾವೆ, ಹೆಣ್ಣಿನ ಆಕಾಂಕ್ಷೆಗಳು ಹೆಚ್ಚಾಗ್ತಾ ಹೋಗ್ತಾವೆ, ಹೆಣ್ಣಿನಲ್ಲಿರ್ತಕ್ಕಂಥ ಆಸೆಗಳು ಹೆಚ್ಚಾಗ್ತಾವೆ. ಅಲ್ಲಿ ಒಂದು ಹೆಣ್ಣಿನ ಒಂದು ಸ್ವಭಾವ ಏನಪ್ಪ ಅಂದ್ರೆ, ಒಂದು ಕುಟುಂಬದ ಆಧಾರ, ಕುಟುಂಬಕ್ಕೆ ಗಂಡನೂ ಆಧಾರ, ಹೆಣ್ಣು ಆಧಾರ. ಕುಟುಂಬದ ನಿರ್ವಹಣೆಯ ಜವಾಬ್ದಾರಿ ಗಂಡಸಿನ ಮೇಲೆ ಹೆಂಗಿರ್ತದ, ಕುಟುಂಬವನ್ನು ಕಾಪಾಡಿಕೊಂಡು ಹೋಗುವಂಥ ಕರ್ತವ್ಯ ಹೆಣ್ಣಿನ ಮೇಲೆ ಇರ್ತದೆ. ಕುಟುಂಬದ ಇಡೀ ಆರೋಗ್ಯವೇ ಹೆಣ್ಣಿನ ಮೇಲೆ ನಿಂತಿರ್ತದೆ. ಹೆಣ್ಣು ಯಾವ ರೀತಿ ಕುಟುಂಬದ ನಿರ್ವಹಣೆಯನ್ನು ಮಾಡ್ತಾಳೆ ಅನ್ನೋದು ಮುಖ್ಯ ಆಗ್ತದೆ. ಗಂಡ ತಂದಾಕಿ ಬಿಡ್ತಾನೆ ಅಷ್ಟೇ, ನಿರ್ವಹಿಸಬೇಕಾದದ್ದು ಹೆಣ್ಣೆ. ಆ ಹೆಣ್ಣು ತನ್ನ ಸ್ವಾರ್ಥ ಆಸೆಗಳಿಗಾಗಿ ಹೆಚ್ಚಿನ ಖರ್ಚು ಮಾಡ್ತಾ ಹೊಂಟರು ಅಂದ್ರೆ ಆಗ ಕುಟುಂಬ ದಾರಿ ತಪ್ಪುತ್ತದೆ, ಹಳ್ಳ ಹಿಡಿತದೆ.
ಕುಟುಂಬದ ಆರೋಗ್ಯ ಕೆಟ್ಟು ಬಿಡ್ತದ ಅವಾಗ. ಅದಕ್ಕೆ ದುಡ್ಡು ಹೆಣ್ಣನ್ನು ಬೆತ್ತಲೆಗೊಳಿಸ್ತದ ಅನ್ನೋ ಮಾತು ಆ ಪುಸ್ತಕದಲ್ಲಿ ಆ ಲೇಖಕರು ಸೇರಿಸಿದ್ರು. ಅವಳ ನಿಜವಾದ ಮನೋಭಾವ ಅವಾಗ ಹೊರಗೆ ಬಂದ್ಬಿಡ್ತದಂತ. ಹೆಚ್ಚಿನ ದುಡ್ಡು ಹೆಣ್ಣಿನ ಕೈಗೆ ಸಿಕ್ಕಾಗ, ಹೆಚ್ಚಿನ ಸಂಪತ್ತು, ಅಧಿಕಾರ ಆ ಹೆಣ್ಣಿನ ಕೈಗೆ ಸಿಕ್ಕಾಗ ಅವಳ ನಿಜವಾದ ಸ್ವಭಾವ ಏನದ ಅದು ಹೊರಗೆ ಬರ್ತದೆ. ಆವಾಗ ಹೆಣ್ಣಿನ ಗುಣ ಗೊತ್ತಾಗ್ತದ. ಅಲ್ಲಿ ಕೂಡ ಅವಳು ಚೆನ್ನಾಗಿಲ್ಲ ಅಂದ್ರೆ ಅವಳು ನಿಜವಾಗ್ಲೂ ಉತ್ತಮವಾದ ಸ್ತ್ರೀ ಅನ್ನೋದು ಈ ಮಾತಿನ ಅರ್ಥ ಆಗಿತ್ತು ಅಲ್ಲಿ. ಅದಕ್ಕೆ ಈ ಬಡತನ ಮತ್ತು ದುಡ್ಡು ಇವೆರಡು ಏನದಾವ, ಗಂಡು ಹೆಣ್ಣನ್ನ ಬೆತ್ತಲೆಗೊಳಿಸೋ ಕಾರ್ಯ ಮಾಡ್ತದ ಅನ್ನೋದು ಆ ಪುಸ್ತಕದಲ್ಲಿ ಬಹಳ ಚೆನ್ನಾಗಿ ವಿವರಿಸಿದ್ರು. ಆ ದುಡ್ಡನ್ನು ಬಂದಾಗ ನಾವು ಹೆಂಗಿರ್ತೀವಿ, ದುಡ್ಡು ಇಲ್ಲಾರ್ದಾಗ ಪುರುಷ ಹೆಂಗಿರ್ತಾನ, ದುಡ್ಡು ಇದ್ದಾಗ ಸ್ತ್ರೀ ಹೆಂಗಿರ್ತಾನ ಅನ್ನೋದನ್ನು ನಾವು ತಿಳ್ಕೊಬೋದಾಗಿದೆ ಈ ಒಂದು ಮಾತಿನಿಂದ. ನಾವು ಹೆಂಗಿರ್ಬೇಕು ಅನ್ನೋದನ್ನು ಬಹಳ ಸುಲಭವಾಗಿ, ಸರಳವಾಗಿ ಒಂದಿಷ್ಟೇ ಶಬ್ದಗಳಲ್ಲಿ ಅಲ್ಲಿ ಹೇಳಲಾಗಿತ್ತು. ಧನ್ಯವಾದಗಳು.